ನಾವು ಈ ಸಂದರ್ಭದಲ್ಲಿ ಕಟ್ಟಿಸಂಗಾವಿ ಗ್ರಾಮದಲ್ಲಿ ರೋಡ್ ತಡೆಯನ್ನು ಮಾಡಿ ಇವತ್ತು ನಾವು ಎಲ್ಲ ಸಮುದಾಯದವರು ಸೇರಿ ಇವತ್ತು ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಡಾಕ್ಟರ್ ಅಮಿತ್ ಶಾ ಅವರು ಒಂದು ಮಾತನ್ನ ಹೇಳ್ತಾರೆ, ಅಂಬೇಡ್ಕರ್ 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 ಅಂತ ಹೇಳಿದ್ರೆ ನಿಮ್ಗೇನು ಆಗೋದಿಲ್ಲ, ಭಗವಾನ್ ಭಗವಾನ್ ಅಂತ. ಅದೇ ರೀತಿ ನೀವು ಹೇಳಿದ್ರೆ ನಿಮ್ಗೆ ಏಳೇಳು ಜನ್ಮದ ತನಕ ನಿಮ್ಗೆ ಸ್ವರ್ಗ ಸಿಗ್ತಿತ್ತು ಅಂತ ಹೇಳ್ತಾನ. ಆ ಬೋಳಿ ಮಗನಿಗೆ ನಾವು ಹೇಳಕ್ ಇಚ್ಛೆ ಪಡ್ತೇವೆ, ಅದೇ ಮ್ಯಾಗಿರ್ತಕ್ಕಂಥ ಸ್ವರ್ಗವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಇಡೀ ಭೂಮಿಗೆ ತಂದು ಕೊಟ್ಟಿರ್ತಕ್ಕಂಥ ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ ಇಚ್ಛೆ ಪಡ್ತೀವಿ. ಅಂದ್ರೆ ಸಾವಿರಾರು ದೇವರುಗಳು ಇದ್ದಿರ್ಬೇಕು, ಸಾವಿರಾರು ಭಗವಾನ್ಗಳು ಇದ್ದಿರ್ಬೇಕು, ಆದ್ರೆ ಯಾರು ಸ್ವರ್ಗವನ್ನ ಇಲ್ಲಿ ತಂದಿಲ್ಲ. ನೀನ್ ಬೇಕಾದ್ರೆ 7 ಜನ್ಮ ಅಲ್ಲ, ನೀ 70 ಜನ್ಮ ಬೇಕಾದ್ರೆ ನೀನ್ ಸ್ವರ್ಗಕ್ಕೆ ಹೋಗು, ಇವತ್ತಿನಿಂದ ನೀ ಸ್ವರ್ಗಕ್ಕೆ ಹೋಗು. ನೀ ಭಗವಾನ್ ಹೆಸರನ್ನ ಹೇಳು, ಯಾವನ ಹೆಸರನ್ನ ಹೇಳು, ನಮಗದು ಬೇಕಾಗಿಲ್ಲ. ನಮಗೇನಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮ್ಗೆ ಸ್ವರ್ಗ ಏನದ ಭೂಮಿ ತಂದು ಕೊಟ್ಟಾರ. ನಾವು ಇದೇ ಭೂಮಿಯಲ್ಲಿ ಇರ್ತೇವೆ, ಇದೇ ಸ್ವರ್ಗದಲ್ಲಿ ಇರ್ತೇವೆ. ನೀನು ಬೇಕಾದ್ರೆ ಇವತ್ತೇ ನೀನು ಸತ್ತೋಗು, ಯಾವನು ನಾವು ಕೇಳ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವೇನು ಇದನ್ನ ಮಾಡಿದ ರೋಡ್ ತಡೆಯನ್ನು ಮಾಡಿ ಇವತ್ತು ನಾವು ಈ ಮಾಡ್ತಕ್ಕಂತ ರೋಡ್ ತಡೆಯನ್ನ ಅಮಿತ್ ಶಾ ಅವರ ಕಿವಿಯಲ್ಲಿ ಹೋಗಿ ಮುಟ್ಟಬೇಕಂತ ನಾವು ಹೇಳ್ತಾ ಇದ್ವಿ. ನಾವು ಬೇರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಒಂದು ದಿವಸ ಅಲ್ಲ, ನಾವು 7 ಜನ್ಮ ಅಲ್ಲ 70 ಜನ್ಮ ಬಂದ್ರು ಅವನ ಹೆಸರನ್ನ ಹೇಳ್ತೀವಿ ಅಂತ ಈ ಸಂದರ್ಭದಲ್ಲಿ ಈ ರೋಡ್ ತಡೆ ಮಾಡುವ ಮುಖಾಂತರ, ಹೋರಾಟದ ಮುಖಾಂತರ ನಾವು ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಅದೇ ರೀತಿಯಾಗಿ ಸಂಗಣ್ಣ ಹೊಸಮನೆಯವರು ಒಂದೆರಡು ಮಾತಾಡ್ಬೇಕಂಗೆ ಕೇಳ್ಕೊಳ್ಳುತ್ತೆ.
ಆತ್ಮೀಯ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಟ್ಟಿಸ್ಥಾನ ಗ್ರಾಮದ ಹಾಗೂ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆತ್ಮೀಯ ಬಂಧುಗಳೇ, ಇಲ್ಲಿ ಸೇರಿರ್ತಕ್ಕಂಥ ತಾವೆಲ್ಲರೂ ತಮ್ಮ ತೊಂದರೆ ಆಗಿರ್ಬೋದು, ಆದ್ರೆ ಇಡೀ ದೇಶಕ್ಕೆ, ಇಡೀ ಸಮುದಾಯಕ್ಕೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಇವತ್ತು ಕೇಂದ್ರದಲ್ಲಿ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಯಾವ ದೇವರು ಕೊಟ್ಟಿರ್ತಕ್ಕಂಥ ಅಧಿಕಾರ ಅಲ್ಲದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಬಲದಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಉಳ್ಳಕ್ಕೆ ಇವತ್ತು ಅಮಿತ್ ಶಾ ಅವರು ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನು ಸಂದರ್ಭಕ್ಕೆ ಇಷ್ಟಪಡ್ತೇನೆ.
ಏ
ಅದೇ ರೀತಿಯಾಗಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರೇ, ನಿಮ್ಮ ದೇವರುಗಳೇ ಮುಖ್ಯ ಆಗಿದ್ದರೆ ಈ ಕೂಡಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀವೇನು ಅಧಿಕಾರ ಚಲಾಯಿಸಿಕೊಂಡಿದ್ದೀರಿ, ನಿಮ್ಮ ದೇವರು ಹೆಚ್ಚಾಗಿದ್ದರೆ ಈ ರಾಜೀನಾಮೆಯನ್ನು ಕೊಟ್ಟು, ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ಇವತ್ತು ದೇವತೆಗಳು ಬೇಕಾದ್ರೆ ಮರೆವಾಗಿ ಪುನರ್ ಅಧಿಕಾರಕ್ಕೆ ಬರೆದುಕೊಳ್ಳೋಕೆ ಯೋಗ್ಯ ಅಂತ ಮಾತನ್ನು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ನೀವು ಪಡೆದಿರ್ತಕ್ಕಂಥ ಅಧಿಕಾರ ಈ ಕೂಡಲೇ ರಾಜೀನಾಮೆ ಕೊಡಬೇಕಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರವನ್ನ ಆಗ್ರಹ ಪಡಿಸ್ತೇನೆ. ಅದೇ ರೀತಿಯಾಗಿ ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತ ಮೂರನೇ ಅವಧಿಯಲ್ಲಿ ಅಧಿಕಾರ ನಮಸ್ಕಾರ ಕೊಡು ಸರ್.
ಮೂರನೇ ಅವಧಿಯಲ್ಲಿ ಅಧಿಕಾರ ಮಾಡ್ತಾ ಇದೆ. ಅಧಿಕಾರ ಬಂದ ನಂತರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಬಡ ಜನರ ಮೇಲೆ, ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ದಿನದಿಂದ ದಿನ ಒಂದಿಲ್ಲ ಒಂಥರ ಇವತ್ತರ ಪರ ಸರ್ಕಾರಗಳು ವಿರೋಧ ಸಮಾಸ ಮಾಡಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಕೂಡ ನಮಗೆ ಅರ್ಧ ಗಂಟೆ ಒಂದು ಗಂಟೆ ತ್ರಾಸಾಗಬಹುದು. ಆದರೆ ಇಡೀ ದೇಶಕ್ಕೆ, ಇಡೀ ಮಾನವಕುಲಕ್ಕೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮಾತಾಡ್ತಕ್ಕಂಥ ಆ ನಾಲಾಯಕ ಕೇಂದ್ರ ಮಂತ್ರಿ ಅವರಿಗೆ ಕೂಡಲೇ ಈ ರಾಜ್ಯದಿಂದಲ್ಲ ದೇಶದಿಂದಲ್ಲ ಗಡಿಪಾರು ಮಾಡ್ಬೇಕಂತಕ್ಕಂಥ ಮಾತನ್ನು ಈ ವೇದಿಕೆ ಮೂಲಕ ಆಗ್ರಹ ಪಡಿಸ್ತೇನೆ ಬಂಧುಗಳೇ. ಆದ್ದರಿಂದ ತಾವೆಲ್ಲರೂ ಕೂಡ.